ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಬಂದು ಸಂಜೆಯಲ್ಲಿ ವರ್ಷಂಗೆ ಸ್ಕೂಲಿಂದ ಬರೋ ಟೈಮ್ ಆಯಿತು. ಹೆವಿ ಮಳೆ ಅಂದರೆ ಮಳೆ, ಇವಾಗ ಸಂಜೆ ಮಳೆ ಸ್ಟಾರ್ಟ್ ಆಯಿತು ಮೈಸೂರಲ್ಲಿ. ಹಾಗಾಗಿ ಇವಾಗ ಬಿಸಿಗೆ ಬಿಸಿ ಬಿಸಿ ಕಾಫಿ, ಹಾಗೆ ಏನಾದರೂ ಒಂದು ಬಿಸಿ ಬಿಸಿಯಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವತ್ತು ನಾನೇನು ತಿನ್ನಲ್ಲ, ವರ್ಷಮ್ಮಂಗೆ ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಏನಂದರೆ ಕಡಲೆ ಹಿಟ್ಟು ಒಂದಾಗಿ ಒಂದು ಲೈಟಾಗಿ ಒಂದು ಬೋಂಡ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಯಾವಾಗಲೂ ಕಡಲೆ ಹಿಟ್ಟು ಸ್ಟಾಕ್ ಆಗಿರುತ್ತೆ. ಏನು ಏನಕ್ಕೆ ಅಂತಂದರೆ ವರ್ಷ ಸ್ಕೂಲಿಂದ ಬರ್ತಾಳಲ್ಲ, ಅವಳಿಗೆ ಸಂಜೆ ಸ್ನ್ಯಾಕ್ಸ್ಗೋಸ್ಕರನೇ ಮನೇಲಿ ಏನಾರ ಮಾಡೋಕ್ಕೋಸ್ಕರನೇ ನಾನು ಏನೇ ಆದ್ರೂ ತಿಂಡಿ ಐಟಮ್ಸ್ ಜಾಸ್ತಿ ತೊಗೊಬಂದಿಟ್ಟಿರ್ತೀನಿ. ಯಾಕಂದರೆ ಅವಳು ರೈಸ್ ಐಟಮ್ ಅಂದರೆ ಅವಳಿಗೆ ತುಂಬಾ ಇಷ್ಟ. ಅದಕ್ಕೆ ಅವಳಿಗೆ ರೈಸ್ ಐಟಮೇ ಜಾಸ್ತಿ ಇಷ್ಟ, ಅನ್ನ ಸಾಂಬಾರು ಅಂದರೆ ಇಷ್ಟ. ಅವಳು ಬೆಳಗ್ಗೆನೂ ಕೊಟ್ಟರು ಸಂಜೆ ಕೊಟ್ಟರು ತಿನ್ಕೋತಾಳೆ. ಅವಳು ತಿಂಡಿ ಅಷ್ಟು ಇಷ್ಟ ಇಷ್ಟ ಆಗಲ್ಲ. ನಾಲ್ಕು ಗಂಟೆಗೆ ಮಾತ್ರ ಸ್ನ್ಯಾಕ್ಸಿಗೆ ಏನಾದರೂ ಬೇಕೇ ಬೇಕು ಅವಳಿಗೆ ಬಂದ ತಕ್ಷಣವೇ. ಅದಕ್ಕೋಸ್ಕರ ನಾನು ಅವಳಿಗೋಸ್ಕರ ಸ್ನ್ಯಾಕ್ಸ್ಗೋಸ್ಕರನೇ ಒಂದು ಎಲ್ಲ ಐಟಮ್ಸ್ಗಳು ತಂದಿಟ್ಕೊಂಡ್ಬಿಡ್ತೀನಿ. ನಮ್ಮಲ್ಲಿ ಯಾರು ಅಷ್ಟು ತಿನ್ನಲ್ಲ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಎರಡು ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ ಅಂತ ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇದು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅವಳು ಒಬ್ಳಿಗೆ ಆಗೋಷ್ಟಲ್ಲ ಅಂತಂದ್ಬಿಟ್ಟು. ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಖಾರ ಇದೆ ಅಂತ. ಕೊತ್ತಂಬರಿ ಸೊಪ್ಪು. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿರುತ್ತೆ. ಬೋಂಡಕ್ಕೆಲ್ಲ ಲೆಕ್ಕಾಚಾರದಲ್ಲಿ ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಸಮವಾಗಿದ್ರೇ ಅದೊಂದು ರುಚಿ ಇರುತ್ತೆ. ಮತ್ತು ಹಾಗೆ ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ, ಒಂದು ಚಿಟಿಕೆ ಆಗೋಷ್ಟು ಸೋಡಾ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಐದು ನಿಮಿಷ ಇಟ್ಬಿಟ್ರೆ ಸೂಪರಾಗಿರುತ್ತೆ. ಕಲಿಸ್ಕೊತಾ ಇದ್ದೀನಿ ನೀಟಾಗಿ. ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನನ್ನ ಇದಕ್ಕೆ ನನಗೆ ಇದೇನು ತಿನ್ನಲಿಕ್ಕೆ ಆಗಲ್ಲ, ಇಷ್ಟಪಡ್ತೀನಿ ಆದರೂ ತಿನ್ನಲಿಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಆರೋಗ್ಯ ಒಂದು ಚೆನ್ನಾಗಾಗೋವರೆಗೂ ಹೀಗೇನೆ. ಮಕ್ಕಳು ಚೆನ್ನಾಗಿ ಅವ್ರು ತಿನ್ಬೇಕಷ್ಟೇ. ನಮ್ಮ ವರ್ಷಮ್ಮನಿಗೆ ಸಿಹಿ ಐಟಮ್ ಏನೂ ಇಷ್ಟ ಆಗಲ್ಲ, ಖಾರ ಐಟಮ್ ಕೊಟ್ಟರೆ ಚೆನ್ನಾಗಿ ತಿಂತಾಳೆ. ಅವಳು ಖಾರನೇ ಇಷ್ಟ ಜಾಸ್ತಿ. ಸಿಹಿ ಮಾಡಿದ್ರೆ ಅದೊಂದು ಗುಲಾಬ್ ಜಾಮೂನ್ ಒಂದು ತಿಂತಾಳೆ, ಮತ್ತು ಸ್ವಲ್ಪ ಹೆಸರು ಬೇಳೆ ಪಾಯಸ. ಇದು ಬಿಟ್ಟರೆ ಸಿಹಿ ಐಟಮಲ್ಲಿ ಏನೂ ತಿನ್ನಲ್ಲ ಅವಳು. ಫ್ರೆಂಡ್ಸ್, ಒಂದು ಹದ ಕಲಸಿದ್ದೀನಿ ನೋಡಿ, ಈ ಹದ ಕಲಿಸ್ಕೊಳ್ಳಿ ಕಲಿಸ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಇಟ್ಬಿಡ್ತೀನಿ, ಹತ್ತು ನಿಮಿಷ ಇಟ್ಬಿಟ್ಟು ಆಮೇಲೆ ಹಾಕ್ತೀನಿ. ಫ್ರೆಂಡ್ಸ್, ನಮ್ಮ ಮೈಸೂರಲ್ಲಿ ಮಳೆ ನೋಡಿ ಹೇಗೆ ಇದೆ ಅಂತ. ಅಷ್ಟು ಜೋರಾಗಿ ಮಳೆ ಬರ್ತೈತೆ, ಸಿಕ್ಕಾಪಟ್ಟೆ. ಪಾಪ ಇವತ್ತು ನನ್ನ ಮಗಳು ಮಳೆಯಲ್ಲಿ ಸಿಕ್ಕಾಕೊಂಡ್ಲು. ನಾಲ್ಕು ಗಂಟೆಗೆ ಕ್ಲಾಸ್ ಬಿಡ್ತಿದ್ದು, ಮಳೆಯಲ್ಲಿ ಸಿಕ್ಕಾಕೊಂಡ್ಲು ಇವತ್ತು.
ಹುಷಾರ ಮಳೆ ಆಯ್ತೈತೆ. ಇವಾಗ ಬಿಸಿ ಬಿಸಿ ಕಾಫಿ ಮತ್ತು ಅವಳಿಗೆ ಏನಾದ್ರು ಸ್ನ್ಯಾಕ್ಸ್ ಮಾಡಬೇಕು.
ಹಿಟ್ಟು ಹದ ಆಗಿದೆ ನೋಡಿ. ಮತ್ತು ಈಗ ನಾನು ಬಂದು ಈ ಸೈಡಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಈಗ ಬೋಂಡ ಹಾಕೋತೀನಿ. ಚಳಿಗೂ ಅದಕ್ಕೂ ಮಾತ್ರ ಸೂಪರು. ಇದ್ರ ಜೊತೆಗೆ ಒಂಚೂರು ಕಾಫಿ ಮಾಡ್ಕೊಂಬಿಟ್ರೆ, ವರ್ಷ ಕಾಫಿ ಕುಡಿಯೋಲ್ಲ. ಫ್ರೆಂಡ್ಸ್, ಆಯಿತು ನೋಡಿ, ಚೆನ್ನಾಗಿ ರೋಸ್ಟ್ ಆಗಬೇಕು. ಈಗ ಚೆನ್ನಾಗಿ ರೋಸ್ಟ್ ಆದ್ರೇ ಟೇಸ್ಟಿಯಾಗಿರುತ್ತೆ. ಆಗಿದೆ, ಸ್ಮೂತಾಗಿ ಬಂದಿದೆ ಫ್ರೆಂಡ್ಸ್.